ನಮಸ್ಕಾರ ಎಲ್ಲರಿಗೂ, Nature Spirit nine at Kannada Tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದ್ರೆ, ಈಗ ಆಲ್ರೆಡಿ ನೀವು ಥಂಬ್ನೈಲಲ್ಲಿ ನೋಡಿರ್ತೀರಾ, ನಿಮ್ಮ ಮತ್ತು ನಿಮ್ಮ ಪರ್ಸನ್ನಿನ ಲವ್ ಫೀಲಿಂಗ್ಸ್ಗಳು ಹೇಗಿದೆ ಅಂದ್ರೆ ಬೋತ್ ಸೈಡೆಡಿನ ಬಗ್ಗೆನೂ ಕೂಡ ತಗೋತಾ ಇದ್ದೀನಿ. ಇಬ್ಬರ ಫೀಲಿಂಗ್ಸಿನ ಬಗ್ಗೆಯೂ ಕೂಡ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೋನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಸೊ ರೀಡಿಂಗ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ ಬರ್ತಾ ಇದೆ ಅಲ್ವಾ? ಓಕೆ, ಸೊ ಆಪ್ಷನ್ ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ವೈಟ್ ಕಲರ್ ಇರುವಂತಹ ಹಾರ್ಟ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ ಒನ್ ಆಗಿರುತ್ತೆ. ರೆಡ್ ಕಲರ್ ಇರುವಂತಹ ಹಾರ್ಟ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಈ ಎರಡು ಹಾರ್ಟಿನಲ್ಲಿ ಯಾವುದು ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ಹಾರ್ಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಮತ್ತು ನಿಮ್ಮ ಪರ್ಸನ್ನಿನ, ಅಂದ್ರೆ ನಿಮ್ಮ ಬಗ್ಗೆ ನಿಮ್ಮ ಪರ್ಸನ್ಗೆ ಯಾವ ರೀತಿಯ ಫೀಲಿಂಗ್ಸ್ ಇದೆ ಮತ್ತೆ ನಿಮ್ಮ ಪರ್ಸನ್ಗೆ ನಿಮ್ಮ ಬಗ್ಗೆ ಯಾವ ಫೀಲಿಂಗ್ಸ್ ಇದೆ, ಇದೆರಡರ ಬಗ್ಗೆಯೂ ನೀವು ರೀಡಿಂಗ್ಸ್ ಗಳನ್ನ ನೋಡ್ಬೋದಾಗಿರುತ್ತೆ. ರೀಡಿಂಗ್ ಗಳನ್ನ ನೋಡೋದಕ್ಕೆ ಮುಂಚಿತವಾಗಿ ಯಾವಾಗ್ಲೂ ಹೇಳ್ತೀನಿ, ಕಾನ್ಸಂಟ್ರೇಷನ್ಸ್ ಇಂದ ನಿಮ್ಮ ಪೈಲ್ಗಳನ್ನ ಆಯ್ಕೆ ಮಾಡ್ಕೊಳ್ಳಿ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ Timings ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ Timings ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. ಯಾರೆಲ್ಲ ವೈಟ್ ಕಲರ್ ಇರುವಂತಹ ಒಂದು ಹಾರ್ಟ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಸೊ ಅವರ ರೀಡಿಂಗ್ ಈಗ ಶುರು ಆಗತ್ತೆ. ಮೊದಲಿಗೆ ನಾನು ನಿಮ್ಮ ಬಗ್ಗೆ, ನಿಮಗೆ ನಿಮ್ಮ ಪರ್ಸನ್ಗೆ ಯಾವ ರೀತಿಯ ಫೀಲಿಂಗ್ಸ್, ಅಂದ್ರೆ ನಿಮಗೆ ನಿಮ್ಮ ಪರ್ಸನ್ ಬಗ್ಗೆ ಯಾವ ರೀತಿಯ ಫೀಲಿಂಗ್ಸ್ ಇದೆ ಅನ್ನೋದನ್ನ ಫಸ್ಟ್ ತಗೋತೀನಿ. ತದನಂತರದಲ್ಲಿ ನಿಮ್ಮ ಪರ್ಸನ್ಗೆ ನಿಮ್ಮ ಬಗ್ಗೆ ಯಾವ ಫೀಲಿಂಗ್ಸ್ ಇದೆ ಅನ್ನೋದ್ರ ಬಗ್ಗೆ ತಗೋತಾ ಹೋಗ್ತೀನಿ. ಓಕೆ ಓಕೆ ಸೊ ಫಸ್ಟ್ ನಿಮಗೆ ನಿಮ್ಮ ಪರ್ಸನ್ ಬಗ್ಗೆ ಯಾವ ರೀತಿ ಫೀಲಿಂಗ್ಸ್ ಇದೆ ಅನ್ನೋದಾದ್ರೆ, ಬಹಳಷ್ಟು ಚಿಂತೆಗಳು ನಿಮ್ಮನ್ನ ಕಾಡ್ತಾನೇ ಇರತ್ತೆ. ನಿಮ್ಮ ಪರ್ಸನ್ನಿನ ಬಗ್ಗೆ ಬಹಳಷ್ಟು ಆಲೋಚನೆಗಳನ್ನ ಯಾವಾಗ್ಲೂ ಮಾಡ್ತಿರ್ತೀರ. ಮತ್ತೆ ಇನ್ನೊಂದೇನು ಅಂದ್ರೆ ಅನ್ಕಂಫರ್ಟಬಲ್ ಫೀಲಿನಲ್ಲಿ ಇರ್ತೀರಾ. ನನ್ಗೆ ಯಾಕೋ ಈ ಪ್ರೀತಿಯ ವಿಚಾರದಲ್ಲಿ ಕಂಫರ್ಟಬಲ್ ಆಗಿಲ್ಲ, ಏನೋ ಅವ್ಯವಸ್ಥೆಗಳಾಗ್ತಾ ಇದೆ ಅನ್ನುವಂತಹ ಚಿಂತೆಗಳನ್ನೇ ಮಾಡ್ತಿರ್ತೀರ. ಯಾವಾಗ್ಲೂ ನಿಮ್ಗೆ ಅದೇ ಯೋಚನೆ, ಕೆಲಸ ಮಾಡುವಾಗ್ಲಿ ಅಥವಾ ಸುಮ್ನೆ ಕೂತಿರುವಾಗ್ಲಿ ಅಥವಾ ಏನೇ ಆಲೋಚನೆಗಳನ್ನ ಮಾಡಿದ್ರು ಕೂಡ ಈ ಪ್ರೀತಿಯ ವ್ಯಕ್ತಿಯ ಬಗ್ಗೆಯೇ ನೀವು ಚಿಂತೆಗಳನ್ನ ಮಾಡ್ತಿರ್ತೀರಾ ಮತ್ತೆ ಬಹಳಷ್ಟು ತಲೆ ಕೆಡಿಸ್ಕೊಂಡಿರ್ತೀರಾ. ಅನ್ಕಂಫರ್ಟಬಲ್ ಫೀಲ್ ಆಗ್ತಾ ಇರತ್ತೆ, ಕಂಫರ್ಟ್ ಅನ್ಸಲ್ಲ. ಅಯ್ಯೋ ಎಲ್ಲೋ ಏನೋ ವ್ಯತ್ಯಾಸ ಹೊಡಿತಾ ಇದೆಯಲ್ಲ, ಯಾಕೆ ನನಗೆ ಅರ್ಥ ಆಗ್ತಾ ಇಲ್ವಲ್ಲ ಅನ್ನುವಂತಹ ರೀತಿಯ ಕಸಿವಿಸಿಗಳಲ್ಲಿ ನೀವಿರ್ತೀರಾ. ಮತ್ತೆ ನನಗೆ ಯಾಕೋ ನನ್ನ ಪರ್ಸನ್ ಬೇರೆಯವ್ರ ಜೊತೆ ಮಾತಾಡ್ತಾ ಇದ್ದಾರೇನೋ ಅನ್ನುವಂತಹ ಒಂದು ಫೀಲಿಂಗ್, ಒಂದು ಜಲಸ್ ಫೀಲಿಂಗ್ಸ್ ಅಲ್ಲಿ ನೀವು ಇರ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ನಿಮ್ಮ ಪರ್ಸನ್ನಿನ ಬಗ್ಗೆ ನಿಮಗಿರುವಂತಹ ಫೀಲಿಂಗ್ಸು ಒಂದು ರೀತಿಯ ಚಿಂತೆಗಳಿರೋದು, ಅನ್ಕಂಫರ್ಟಬಲ್ ಫೀಲ್ ಆಗುವಂತಹದ್ದು, ಮತ್ತೆ ಒಂದು ರೀತಿಯ ಜಲಸ್ ಫೀಲ್ ಆಗ್ತಾ ಇರುತ್ತೆ. ಅಂದ್ರೆ ಆ ನನ್ನನ್ನ ಬಿಟ್ಟು ಬೇರೆ ಯಾರನ್ನಾದ್ರೂ ಪ್ರೀತಿಸ್ತಾ ಇದ್ದಾರಾ, ಅಥವಾ ಯಾಕೆ ಇವ್ರ ಫೋನ್ ಬ್ಯುಸಿ ಇದೆ, ಅಥವಾ ನಾನು ಮೆಸೇಜ್ ಮಾಡಿದ್ರೆ ಯಾಕೆ ಇವ್ರು ರಿಪ್ಲೈ ಮಾಡಲ್ಲ, ಏನಾಗ್ತಾ ಇದೆ ಅನ್ನುವಂತಹ ಚಿಂತೆಗಳಲ್ಲಿಯೇ ನೀವಿರ್ತೀರಾ. ಅವರ ಬಗ್ಗೆ ಒಂದು ರೀತಿಯ ಡೌಟಿನಲ್ಲಿ ನೀವಿರುವಂತಹ ಸಾಧ್ಯತೆಗಳು ಇರತ್ತೆ. ಈ ರೀತಿಯ ಫೀಲಿಂಗ್ಸ್ಗಳು ನಿಮಗೆ ನಿಮ್ಮ ಪರ್ಸನ್ನಿನ ಮೇಲೆ ಇರತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ನಿಮ್ಮ ಪರ್ಸನ್ಗೆ ನಿಮ್ಮ ಮೇಲೆ ಯಾವ ರೀತಿ ಫೀಲಿಂಗ್ಸ್ ಇದೆ ಅನ್ನೋದಾದ್ರೆ ಕನ್ಫ್ಯೂಷನ್ ಫೀಲಿಂಗಿನಲ್ಲಿ, ಗೊಂದಲದ ಫೀಲಿಂಗ್ಸ್ ಗಳಲ್ಲಿ ಇದ್ದಾರೆ. ಯಾಕೆ ಅಂದ್ರೆ ಯಾವಾಗ್ಲೂ ನೀವು ಡೌಟ್ ಪಡ್ತಾ ಇರ್ತೀರಾ. ಸೊ ಈ ಡೌಟಿಗೆ ನನಗೆ ನೆಮ್ಮದಿಯೇ ಇಲ್ದಂಗ ಆಗ್ಬಿಟ್ಟಿದೆ. ನಾನ್ ಎಷ್ಟು ಕೆಲವೊಂದು ವಿಚಾರಗಳನ್ನ ಕ್ಲಿಯರ್ ಮಾಡ್ತಾ ಕ್ಲಿಯರ್ ಮಾಡ್ತಾ ಹೋದಷ್ಟು ಆ ನನ್ನ ಪರ್ಸನ್ಗೆ ಹೆಚ್ಚು ಆ ಅನುಮಾನಗಳು, ಗೊಂದಲಗಳು ಇರೋದ್ರಿಂದ ನನಗೆ ಮನಸ್ಸಿಗೆ ಶಾಂತಿನೇ ಇಲ್ವಲ್ಲ, ನನಗೊಂದ್ ಸ್ವಲ್ಪ ನೆಮ್ಮದಿ ಅನ್ನೋದು ಬೇಕು ಅನ್ನುವಂತಹ ಫೀಲಿಂಗ್ಸ್ ಗಳಲ್ಲಿ ಇರ್ತಾರೆ. ಯಾಕೆ ಸ್ವಲ್ಪನಾದ್ರೂ ನೆಮ್ಮದಿ ಕೊಡು, ಯಾಕಿಷ್ಟು ನನಗೆ ಹಿಂಸೆ ಕೊಡ್ತಾ ಇದೀಯಾ ಅನ್ನುವಂತಹ ಫೀಲಿಂಗ್ ಅಲ್ಲಿ ಇರ್ತಾರೆ. ಇನ್ನೊಂದೇನು ಅಂದ್ರೆ ನಿಮ್ಮನ್ನ ಕಂಡ್ರೆ ಅವರಿಗೆ ತುಂಬಾ ಭಯ ಆಗ್ತಾ ಇರತ್ತೆ. ಯಾತಕ್ಕೆ ಭಯ ಆಗ್ತಾ ಇರತ್ತೆ ಅಂದ್ರೆ, ಈ ನೆಕ್ಸ್ಟ್ ಯಾವ ವಿಚಾರದ ಬಗ್ಗೆ ಜಗಳ ಆಡ್ತಿರೋ, ಯಾವ ವಿಚಾರದ ಬಗ್ಗೆ ನೀವು ಸಿಟ್ ಮಾಡ್ಕೋತಿರೋ ಅನ್ನುವಂತಹ ಒಂದು ರೀತಿಯ ಭಯವೂ ಕೂಡ ಆಗ್ತಾ ಇರತ್ತೆ. ಸೊ ನಿಮ್ಮ ಪರ್ಸನ್ಗೆ ನಿಮ್ಮ ಬಗ್ಗೆ ಒಂದು ರೀತಿಯ ಗೊಂದಲದ ಫೀಲಿಂಗ್ಸ್ಗಳು, ಯಾಕೋ ಸಮಾಧಾನನೇ ಇಲ್ಲ ಈ ಪ್ರೀತಿಯ ವಿಚಾರದಲ್ಲಿ, ಯಾಕಪ್ಪ ಸಮಾಧಾನವಾಗಿ ನನ್ನ ಪರ್ಸನ್ ಯಾಕಿರೋದಿಲ್ವಲ್ಲ ಅನ್ನುವಂತಹ ಫೀಲಿಂಗ್ಸ್ ಇದ್ರೆ ಮತ್ತೆ ಅವರು ನಿಮ್ಮ ಬಗ್ಗೆ ಭಯವನ್ನ ಕೂಡ ಪಡ್ತಿರ್ತಾರೆ. ಮೇಲಿಂದ ಮೇಲೆ ಮೇಲಿಂದ ಮೇಲೆ ನೀವು ಹಾಕುವಂತಹ ಪ್ರಶ್ನೆಗಳಿಗೆ ನಿಮ್ಮ ಪರ್ಸನ್ಗೆ ಇರಿಟೇಟ್ ಆಗ್ತಾ ಇರತ್ತೆ, ತುಂಬಾ ಅಸಮಾಧಾನಗಳಿಗೆ ಒಳಗಾಗ್ತಾ ಇರ್ತಾರೆ, ಸಮಾಧಾನವೇ ಇಲ್ಲದಂತಹ ರೀತಿಯಲ್ಲಿ ಇರತ್ತೆ. ಸೊ ನಿಮ್ಮ ಪರ್ಸನ್ಗೆ ಈ ರೀತಿಯ ಫೀಲಿಂಗ್ಸ್ ಇರುತ್ತೆ. ನಿಮಗೆ ನಿಮ್ಮ ಪರ್ಸನ್ ಬಗ್ಗೆ ಡೌಟ್ ಇರುತ್ತೆ, ಮತ್ತೆ ಜಲಸ್ ಫೀಲ್ ಇರುತ್ತೆ, ಮತ್ತೆ ವರೀಸ್ ಇರುತ್ತೆ. ಸೊ ನಿಮ್ಮಿಬ್ಬರಲ್ಲಿಯೂ ಕೂಡ ಒಂದು ರೀತಿಯ ಅನ್ಕಂಫರ್ಟಬಲ್ ಫೀಲಿನಲ್ಲಿ ನೀವಿರ್ತೀರಾ. ಸೊ ನೀವು ಓಪನ್ ಅಪ್ ಆಗಿ ನಿಮ್ಮ ಪರ್ಸನ್ನಿನ ಜೊತೆಯಲ್ಲಿ ಮಾತಾಡುವಂತಹ ಪ್ರಯತ್ನವನ್ನ ನೀವು ಮಾಡೋದ್ರ ಜೊತೆಗೆ ಸ್ವಲ್ಪ ತಾಳ್ಮೆಯಿಂದ ನೀವು ಇರ್ಬೇಕಾಗತ್ತೆ. ಯಾತಕ್ಕೆ ಅಂದ್ರೆ ನಿಮ್ಮದೇ ಆದಂತಹ ರೀತಿಯ ಆಲೋಚನೆಗಳನ್ನ ಮಾಡ್ಕೊಂಡ್ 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 ಪ್ರಾಸ್ಪೆಕ್ಟಿವ್ ಅಲ್ಲಿ ಯೋಚನೆ ಮಾಡೋದಕ್ಕೆ ಬದಲಾಗಿ ಯಾವ ವಿಚಾರದ ಬಗ್ಗೆ ನೀವು ಕೇಳ್ಬೇಕು ಅಥವಾ ತಿಳ್ಕೊಬೇಕು ಅದನ್ನ ಡೈರೆಕ್ಟ್ ಆಗಿ ಕೇಳಿ ತಿಳ್ಕೊಂಡು ಅದನ್ನ ಕ್ಲಾರಿಟಿ ತಗೊಂಡು ಕ್ಲಿಯರ್ ಮಾಡಿ. ಯಾಕಂದ್ರೆ ಒಂದು ವಿಚಾರದ ಬಗ್ಗೆ ಕ್ಲಾರಿಫಿಕೇಶನ್ಸ್ ಅನ್ನ ಕೊಟ್ಟ ತದನಂತರದಲ್ಲಿ ಮತ್ತೊಂದು ಪ್ರಶ್ನೆ ನಿಮ್ಗೆ ಯಾಕೆ ಉದ್ಭವ ಆಗತ್ತೆ? ಆ ಪ್ರಶ್ನೆ ಉದ್ಭವ ಆಗ್ತಾ ಇರೋದೇ ಆದ್ರೆ ನೀವು ಇನ್ನೊಂದು ಪ್ರಶ್ನೆಯನ್ನ ಕೂಡ ಡೈರೆಕ್ಟ್ ಆಗಿ ಕೇಳ್ಬಹುದಲ್ವಾ? ಯಾತಕ್ಕೆ ನೀವಿಬ್ರು ಕೂಡ ಪ್ರೀತಿಯ ವಿಚಾರದಲ್ಲಿ ಒದ್ದಾಡ್ತಾ ಇದ್ದೀರಾ ಅನ್ನುವಂತಹ ರೀತಿಯಲ್ಲಿ ಕಾರ್ಡ್ಸ್ಗಳು ಬರ್ತಾ ಇದೆ. ಓಕೆ, ಸೊ ನಿಮಗೆ ನಿಮ್ಮ ಪರ್ಸನ್ ಮೇಲೆ ನಂಬಿಕೆ ಇಲ್ಲ, ನಿಮ್ಮ ಪರ್ಸನ್ಗೆ ನೀವು ಯಾಕೋ ನೆಮ್ಮದಿ ಕೊಡ್ತಾ ಇಲ್ಲ ಅನ್ನುವಂತಹ ಫೀಲಿಂಗಿನ ಜೊತೆಗೆ ಭಯವೂ ಕೂಡ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇದಿಷ್ಟು ಪೈಲ್ ನಂಬರ್ ಒನ್ ಅವರ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನಿಮ್ಮ ಮತ್ತು ನಿಮ್ಮ ಪರ್ಸನ್ನ ರೀಡಿಂಗ್ ಆಗಿರುತ್ತೆ. Go to the next pile number two.
Pile number two ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರಾ ಅಲ್ವಾ, ಸೊ ನಿಮಗೆ ನಿಮ್ಮ ಪರ್ಸನಿನ ಬಗ್ಗೆ ಯಾವ ರೀತಿಯ ಫೀಲಿಂಗ್ ಇದೆ ಅಂದ್ರೆ, ಹೌದು, ನಿಮ್ಮ ಪರ್ಸನ್ ಅನ್ನ ನೀವು ಬಹಳಷ್ಟು ಪ್ರೀತಿಯನ್ನ ಮಾಡ್ತೀರಾ. ಎಷ್ಟು ಪ್ರೀತಿಯನ್ನ ಮಾಡ್ತೀರಾ ಅಂದ್ರೆ ಬಿಟ್ಟು ಬಿಡಲಾರದಂತಹ ರೀತಿಯಲ್ಲಿ ಪ್ರೀತಿಯನ್ನ ಮಾಡಿದ್ರು ಕೂಡ ನಿಮಗೆ ಯಾಕೋ ನಿಮ್ಮ ಪರ್ಸನ್ ಚೇಂಜ್ ಆಗ್ತಾ ಇದ್ದಾರೆ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರತ್ತೆ. ಅಂದ್ರೆ ಒಮ್ಮೆ ನೀವು ಯೋಚನೆಯನ್ನ ಮಾಡುವಾಗ ನನ್ನ ಪರ್ಸನ್ ನನಗೆ ಮೋಸ ಮಾಡಲ್ಲ, ನನ್ನನ್ನು ಅತಿ ಹೆಚ್ಚು ಪ್ರೀತಿಸ್ತಾರೆ, ಅವ್ರ ಅವ್ರ ಮೇಲೆ ನನಗೆ ನಂಬಿಕೆ ಇದೆ ಅನ್ನುವಂತಹ ಆಲೋಚನೆಗಳನ್ನ ಅಥವಾ ಆ ರೀತಿಯ ಫೀಲಿಂಗ್ಗಳನ್ನ ಮಾಡಿದ್ರೆ ಮತ್ತೆ ಕೆಲವೊಮ್ಮೆ ನಿಮಗೆ ಡೌಟ್ ಬರುತ್ತೆ, ನನ್ನ ಪರ್ಸನ್ ನನಗೆ ಏನೋ ಬದಲಾವಣೆಗಳನ್ನ ಮಾಡ್ತಿದ್ದಾನೆ, ಪ್ರೀತಿಯ ವಿಚಾರದಲ್ಲಿ ಏನೋ ಅವಾಯ್ಡ್ ಅನ್ನ ಮಾಡ್ತಾ ಇದ್ದಾರೆ, ಯಾಕೋ ಇತ್ತೀಚಿನ ದಿನಗಳಲ್ಲಿ ಬದಲಾವಣೆ ಆಗಿದ್ದಾರೆ ಅನ್ನುವಂತಹ ಫೀಲಿಂಗ್ಸ್ ನಿಮ್ಮಲ್ಲಿ ಇರುತ್ತೆ. ಮತ್ತೆ ಇನ್ನೊಂದೇನು ಅಂದ್ರೆ ಅವರ ಬಗ್ಗೆ ನೀವು ಆಲೋಚನೆ ಮಾಡುವಂತಹ ರೀತಿ ಯಾವಾಗಲೂ ಕೂಡ ಒಂದು ಡೌಟಿನ ರೀತಿಯಲ್ಲಿ ಇರುತ್ತೆ. ಥೂ, ನಾನು ಈ ತರ ಯೋಚನೆಯನ್ನ ಮಾಡ್ಬಾರ್ದು, ನನಗೆ ಯಾಕೆ ಈ ತರ ಯೋಚನೆ ಬರ್ತಾ ಇದೆ ಅನ್ನುವಂತಹ ರೀತಿಯಲ್ಲಿ ಕ್ಷಣಾರ್ಧದಲ್ಲಿ ಯೋಚನೆ ಮಾಡಿದ್ರು ಕೂಡ ಒಂದು ಅನುಮಾನದ ಒಂದು ಕಣ್ಣು ನಿಮ್ಮ ಪರ್ಸನ್ನ ಮೇಲೆ ನಿಮ್ಗೆ ಇದ್ದೇ ಇರುತ್ತೆ. ಆ ರೀತಿಯ ಫೀಲಿಂಗ್ಸ್ ಗಳನ್ನ ನೀವು ಬೆಳೆಸ್ಕೊಂಡಿರ್ತೀರಾ. ಅದಕ್ಕೋಸ್ಕರವಾಗಿ ನೀವು ಟ್ರ್ಯಾಪ್ ಆಗ್ತಾ ಇದ್ದೀರಾ. ಯಾಕೆ ಟ್ರ್ಯಾಪ್ ಆಗ್ತಾ ಇದ್ದೀರಾ ಅನ್ನೋದಾದ್ರೆ, ನಿಮ್ಮ ಪರ್ಸನ್ನಿನ ಜೊತೆಯಲ್ಲಿ ನೀವು ಓಪನ್ ಅಪ್ ಆಗಿ ನಿನ್ ಮೇಲೆ ನನ್ಗೆ ಅನುಮಾನ ಇದೆಯಪ್ಪ, ಯಾಕೋ ಇತ್ತೀಚೆಗೆ ನೀನ್ ಬದಲಾವಣೆ ಆಗಿದ್ಯಾ ಅಂತ ಹೇಳ್ತೀರಿ ಹೊರತು ನಿನ್ ಮೇಲೆ ನನಗೆ ಅನುಮಾನ ಇದೆ, ನನ್ಗೆ ಯಾಕೋ ಮನ್ಸು ಸಮಾಧಾನ ಇಲ್ಲ ಅಂತ ಹೇಳುವಂತಹ ರೀತಿಯ ಮನಸ್ಥಿತಿಗಳು ಇಲ್ಲ. ಯಾಕೆ ಬೇಜಾರ್ ಮಾಡ್ಕೋತಾರೇನೋ ಅಥವಾ ಹ್ಮ್ ಕೆಲವೊಂದು ವಿಚಾರಗಳಲ್ಲಿ ನಾನೇ ಖುದ್ದಾಗಿ ಕಂಡುಹಿಡಿಬೇಕೇನೋ ಅನ್ನುವಂತಹ ಒಂದು ಫೀಲಿಂಗ್ಸ್ಗಳು ನಿಮ್ಮಲ್ಲಿ ಇರತ್ತೆ. ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ನಿಮ್ಮ ಪರ್ಸನ್ನಿನ ಬಗ್ಗೆ ನಿಮ್ಗೆ ಒಂದು ರೀತಿಯ ಡೌಟ್ ಇದೆ, ಕೆಲವೊಂದು ವಿಚಾರಗಳ ಕ್ಲಾರಿಟಿಯನ್ನ ಮಾಡ್ಕೋಬೇಕು ಅನ್ನುವಂತಹ ಫೀಲಿಂಗ್ಸ್ ಗಳಲ್ಲಿ ನೀವಿರ್ತೀರಾ. ಮತ್ತೆ ಆ ಪ್ರೀತಿಯ ವಿಚಾರದಲ್ಲಿ ನೀವು ನಿಮ್ಮ ಪರ್ಸನ್ನಿನ ವಿಚಾರದಲ್ಲಿ ಅಂತೂ ಟ್ರ್ಯಾಪ್ಡ್ ಆಗ್ತಾ ಇದ್ದೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಆ ಎಲ್ಲವನ್ನ ಅರ್ಥ ಮಾಡ್ಕೊಂಡಿದ್ದೀನಿ ಅಂತೀರಾ, ಆದ್ರೂ ಕೂಡ ಡೌಟ್ ಅನ್ನ ಪಡ್ತೀರಾ. ಪ್ರೀತಿಯ ವಿಚಾರದಲ್ಲಿ ನನ್ನ ಪರ್ಸನ್ ಚೇಂಜ್ ಆಗೋದೇ ಇಲ್ಲ ಅನ್ಕೋತೀರಾ, ಆದ್ರೆ ನನ್ನ ಪರ್ಸನ್ ಚೇಂಜ್ ಆಗಿದ್ದಾರೆ ಅನ್ನುವಂತಹ ರೀತಿಯಲ್ಲಿ ವರ್ತನೆಗಳನ್ನ ಮಾಡ್ತೀರಾ. ಅದೇನಾಗ್ತಾ ಇದೆ ಅಂದ್ರೆ ನಿಮ್ಮನ್ನ ಟ್ರ್ಯಾಪ್ ಮಾಡ್ತಾ ಇದೆ. ಅದೇ ಒಂದು ಗೋಜಲುಗಳಲ್ಲಿ ನೀವು ಯೋಚನೆಗಳನ್ನ ಮಾಡುವಂತಹ ರೀತಿಯಲ್ಲಿ ನಿಮ್ಮ ಮನಸ್ಥಿತಿ ಮಾಡ್ತಾ ಇದೆ, ನಿಮ್ಮ ಫೀಲಿಂಗ್ಸ್ಗಳು ಆ ರೀತಿಯೇ ವರ್ಕ್ ಆಗ್ತಾ ಇದೆ ನಿಮ್ಮ ಪರ್ಸನ್ನಿನ ಬಗ್ಗೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ನಿಮ್ಮ ಪರ್ಸನ್ಗೆ ನಿಮ್ಮ ಬಗ್ಗೆ ಯಾವ ರೀತಿಯ ಫೀಲಿಂಗ್ಸ್ ಇದೆ ಅನ್ನೋದಾದ್ರೆ ತುಂಬಾ ಫ್ರೀ ಆಗಿದ್ದಾರೆ, ನಿಮ್ ತರ ಏನು ಆಲೋಚನೆಗಳನ್ನೇ ಮಾಡೋದಿಲ್ಲ. ಯಾಕೆ ಅಂದ್ರೆ ಅವರಿಗೆ ಯಾವುದೇ ರೀತಿಯ ಡೌಟ್ಗಳು ನಿಮ್ಮ ಬಗ್ಗೆ ಇಲ್ವೇ ಇಲ್ಲ. ಓಕೆ, ಸೊ ಇನ್ನೊಂದೇನು ಅಂದ್ರೆ ನಿಮ್ಮ ಬಗ್ಗೆ ಅವರಿಗೆ ಬಹಳಷ್ಟು ಸಿಂಪತಿ ಅನ್ನೋದು ಇದೆ, ಕರುಣೆ ಅನ್ನೋದು ಇದೆ. ನೀವೇನೋ ಒಂದು ವಿಚಾರವನ್ನ ಇಟ್ಕೊಂಡು ಗೊಂದಲ ಮಾಡ್ಕೊಂಡು ಏನೋ ಒಂದು ರೀತಿಯ ಕಸಿವಿಸಿ ಮಾಡ್ತಿರ್ತೀರಲ್ಲ, ಆವಾಗ ಅವರು ನಿಮ್ಗೆ ತುಂಬಾ ಸಮಾಧಾನವನ್ನ ಮಾಡೋದಕ್ಕೆ ಬಯಸ್ತಾರೆ. ಯಾಕಂದ್ರೆ ಕೆಲವೊಂದ್ಸತಿ ನೀವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಗಳನ್ನ ಮಾಡ್ಕೊಂಡು ಅವ್ರಿಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡೋದು, ಮಾತಾಡೋದು ಮಾಡಿದಾಗ ಆ ನಿಮಗೆ ಬೇಜಾರಾಗಿ ಕೆಲವೊಮ್ಮೆ ಅತ್ತಿರ್ತೀರ ಕೂಡ. ಸೊ ಅಂತಹ ಸಂದರ್ಭದಲ್ಲಿ ಅವರು ನಿಮ್ಗೆ ಹೆಚ್ಚಾಗಿ ಆ ಒಂದು ರೀತಿಯ ಸಮಾಧಾನವನ್ನ ಮಾಡಿರೋದೇ ಹೆಚ್ಚಾಗಿರತ್ತೆ. ಹೋಗ್ಲಿ ಬಿಡೋ, ಆಗಿದ್ದಾಯ್ತು ಬಿಡು ಅನ್ನುವಂತಹ ರೀತಿಯಲ್ಲಿ ಇರುತ್ತೆ. ಆಗ್ಲೂ ಕೂಡ ನೀವೇನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಗಳನ್ನ ಮಾಡ್ಕೊಂಡು ನಿಮ್ಮ ಪರ್ಸನ್ ಹತ್ರ ಜಗಳ ಆಡ್ತಾ ಇದ್ರು ಅಥವಾ ಮಾತನ್ನು ನಿಲ್ಸಿದ್ರು ಅಥವಾ ಒಂದು ರೀತಿಯಲ್ಲಿ ಕಸಿವಿಸಿಯ ರೀತಿಯಲ್ಲಿ ನಿಮ್ಮ ನಡವಳಿಕೆಗಳಿದ್ರು ಕೂಡ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಯಾವುದೇ ರೀತಿಯ ಕೆಟ್ಟ ಆಲೋಚನೆಗಳನ್ನ ಅವರು ಮಾಡಿಯೇ ಇರೋದಿಲ್ಲ. ಮತ್ತೆ ಇನ್ನೊಂದು ಏನು ಹೇಳ್ತಾರೆ ಅಂದ್ರೆ, ನಾನು ಇನ್ನಷ್ಟು ಪ್ರೀತಿಯನ್ನ ಕೊಡಬೇಕು ಅವರಿಗೆ, ಪ್ರೀತಿ ನಾನು ಕೊಡ್ತಾ ಇರೋದು ಅವರಿಗೆ ಸಾಲಲ್ವೇನೋ ಅನ್ನುವಂತಹ ರೀತಿಯಲ್ಲಿ, ಮತ್ತೆ ನನ್ನಿಂದ ನನ್ನ ಪ್ರೀತಿಯ ವ್ಯಕ್ತಿ ಏನ್ ಬಯಸ್ತಾ ಇದ್ದಾರೋ ಅದನ್ನ ನಾನು ಕೊಟ್ಬಿಡ್ಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿಯೇ ಇರ್ತಾರೆ ನಿಮ್ಮ ಪರ್ಸನ್. ಅಂದ್ರೆ ನಿಮ್ಮ ಪರ್ಸನ್ಗೆ ನಿಮ್ಮ ಬಗ್ಗೆ ಬಹಳಷ್ಟು ಪ್ರೀತಿ ಇದೆ, ಅನುಕಂಪವೂ ಇದೆ, ಕರುಣೆಯೂ ಇದೆ, ಮತ್ತೆ ನಿಮ್ಮೆಲ್ಲ ಆಸೆಗಳನ್ನ ಈಡೇರಿಸ್ಬೇಕು ಅನ್ನುವಂತಹ ಆಲೋಚನೆಯೂ ಕೂಡ ಇದೆ. ಆದ್ರೆ ನಿಮಗೆ ಮಾತ್ರ ಆ ಪ್ರೀತಿಯನ್ನು ತೋರಿಸ್ತಾರೆ ಅನ್ನುವಂತಹ ಮನಸ್ಥಿತಿ ಇದ್ರೂನು ಕೂಡ ನನ್ನ ಪರ್ಸನ್ ಏನಾದ್ರೂ ಚೇಂಜ್ ಆಗ್ತಾ ಇದ್ದಾರಾ ಅಥವಾ ಚೇಂಜ್ ಆಗಬಹುದಾ, ಆ ಯಾಕೋ ನನ್ಗೊಂಚೂರು ಅನುಮಾನ ಇದೆಯಲ್ಲ ಅಂತ ಟ್ರಾಪಿನಲ್ಲಿ ಇರ್ತೀರಾ. ಸೊ ನಿಮಗೂ ಕೂಡ ಅವರಿಗೂ ಅಜಗಜಾಂತರವಾದಂತಹ ವ್ಯತ್ಯಾಸಗಳಿದೆ. ಸೊ ನೀವು ಅಹ್ ಅನುಮಾನದ ಕಣ್ಣುಗಳು ಅಹ್ ಕೆಲವೊಮ್ಮೆ ಇರ್ಬೇಕೇ ಹೊರತು ಯಾವಾಗ್ಲೂ ಕೂಡ ಅನುಮಾನಿಸೋದ್ರಿಂದ ಪ್ರೀತಿಯನ್ನ ಉಳಿಸ್ಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಅದೇ ನಿಮ್ಗೆ ಕೆಲವೊಂದು ರೀತಿಯ ತೊಂದರೆಗಳನ್ನ ಮಾಡಬಹುದು ಆ ಅನ್ನುವಂತಹ ರೀತಿಯಲ್ಲಿ ಕಾರ್ಡ್ಸ್ಗಳು ಬಂದಿದೆ. ಓಕೆ, ಸೊ ಇದಿಷ್ಟು ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನಿಮ್ಮ ಮತ್ತು ನಿಮ್ಮ ಪರ್ಸನಿನ ಫೀಲಿಂಗ್ಸ್ ಏನಿರತ್ತೆ, ನಿಮ್ಮ ಬಗ್ಗೆ ನಿಮ್ಮ ಪರ್ಸನ್ಗೆ ಯಾವ ಫೀಲಿಂಗ್ಸ್ ಇರುತ್ತೆ, ನಿಮ್ಮ ಪರ್ಸನಿನ ಬಗ್ಗೆ ನಿಮ್ಗೆ ಯಾವ ಫೀಲಿಂಗ್ಸ್ ಇರುತ್ತೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ಕೊಟ್ಟಿದ್ದೀನಿ. ಈ ತರಹದ ಕೆಲವೊಂದು ವಿಚಾರಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.